ಈ ವಿಚಾರ ನಿಮ್ಮ ಮುಂದೆ ಹೇಳಬೇಕು ಅಂದ್ರೆ ಇಷ್ಟು ಅಸಹ್ಯ ಅನ್ಸತ್ತಲ್ಲ, ಇದು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆಯಾ, ಹಿಂಗೂ ನಮ್ಮ ರಾಜ್ಯದಲ್ಲಿ ಇದೆಯಾ ಅನ್ನುವ ಮಟ್ಟಿಗೆ ಫೀಲ್ ಆಗುತ್ತೆ. ನೋಡಿ, ಮೊದಲನೇದಾಗಿ ಹೇಳ್ಬಿಡ್ತೀನಿ, ಈ ಕಡೆ ಒಬ್ರು ರೆಡ್ ಮಾರ್ಕ್ ಮಾಡಿದ್ದೀನಲ್ಲ, ಈ ವ್ಯಕ್ತಿ ನಮಗಿಂತ ವಯಸ್ಸಲ್ಲಿ ದೊಡ್ಡವರು, ಅದನ್ನು ಹೇಳ್ಬಿಡ್ತೀನಿ. ರೆಡ್ ಮಾರ್ಕ್ ಮಾಡಿದ್ದೀನಿ, ಮಧ್ಯದಲ್ಲಿದ್ದಾರೆ ನೋಡಿ ಆ ವ್ಯಕ್ತಿ. ಸೊ Dr Rajkumar ಅವರು ಅಂದ್ರೆ ಅಣ್ಣವರ ಬಗ್ಗೆ ಬಹಳ ಬಹಳ ಕೀಳವಾಗಿ ಬಹಳ ಬಹಳ ಹೀಯಾಳನೆ ಮಾಡಿ ಮಾತಾಡಿದ್ದಾರೆ. Shivaraj Kumar ಅವ್ರಿಗೆ ಮಾತಾಡಿದ್ದಾರೆ, ಆಮೇಲೆ ನಮ್ಮ ಅಪ್ಪು ಅವ್ರಿಗೂ ಕೂಡ ಮಾತಾಡಿದ್ದಾರೆ, ಪುನೀತ್ ರಾಜ್ಕುಮಾರ್ ಅವರಿಗೆ. ಸೊ ಎಷ್ಟು ಬೇಸರದ ಸಂಗತಿ, ಅವ್ರು ಮಾತಾಡಿರೋ ಮಾತುಗಳನ್ನ ಕೇಳಿದ್ರೆ ಅನ್ಸ್ಬಿಡತ್ತೆ, ಅಷ್ಟು ಹೀನವಾಗಿ ಮಾತಾಡಿದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ಇರೋ ಸುದ್ದಿಯನ್ನ ಹೇಳ್ತೀನಿ, ಆಮೇಲೆ ಅವ್ರ ಬಗ್ಗೆ ಮಾತಾಡ್ತೀನಿ. ನಮಗೂ ನೋವಿದೆ ಡಾಕ್ಟರ್ ವಿಷ್ಣುವರ್ಧನ್ ರವರು, ಹೌದು, ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಸಮಾಧಿಯನ್ನ ರಾತ್ರೋರಾತ್ರಿ ನಾಶ ಮಾಡ್ತಾರೆ. ಈ ನಾಶ ಮಾಡಿ ಅಲ್ಲಿ ಸಮಾಧಿ ಇತ್ತ ಅನ್ನೋ ಹಾಗೆ ಮಾಡ್ತಾರೆ. ಅಲ್ಲಿ ಏನಿತ್ತು ಅನ್ನೋದು ಕೂಡ ಗೊತ್ತಾಗ್ದೇ ಇರೋ ಹಾಗೆ ಮಾಡ್ತಾರೆ. ಪೂರ್ತಿ ನೆಲಸಮ ಮಾಡಿ ಅಲ್ಲಿ ಒಂದೇ ಒಂದು ಕ್ಲೂ ಕೂಡ ಬಿಡೋದಿಲ್ಲ. ಇಲ್ಲಿ ವಿಷ್ಣುವರ್ಧನ್ ರವರ ಸಮಾಧಿ ಇತ್ತು, ಸಾಹಸ ಸಿಂಹ ವಿಷ್ಣುವರ್ಧನ್ ರವರ ಸಮಾಧಿ ಇತ್ತು ಅನ್ನೋದಕ್ಕೆ ಒಂದೇ ಒಂದು ಕ್ಲೂ ಕೂಡ ಉಳಿಸದೆ ಅಷ್ಟು ಕ್ಲೀನಾಗಿ ನೀಟಾಗಿ ಖಾಲಿ ಜಾಗ ಇತ್ತು ಅನ್ನೋ ಹಾಗೆ ಅದನ್ನ ಮಾಡ್ತಾರೆ. ಅಂತ ಅತ್ಯಂತ ಮೇರು ನಟ, ಕನ್ನಡದ ಒಂದು ಹೊಳೆಯುವ ವಜ್ರ ಅಂತ ವಜ್ರದ ಒಂದು ಸಮಾಧಿಯ ಜಾಗವನ್ನು ಕೂಡ ಬಿಡದೆ ಆ ವ್ಯಕ್ತಿಗೆ ಸತ್ತ ಮೇಲೂ ನೋವು ಕೊಟ್ಟರು, ಇದ್ದಾಗಲೂ ನೋವು ಕೊಟ್ಟರು. ಆ ವ್ಯಕ್ತಿ ಇದ್ದಾಗಲೂ ಕೂಡ ನೋವು ಅನುಭವಿಸಿದ್ದಾರೆ, ಸತ್ತ ಮೇಲೂ ಅವ್ರಿಗೆ ನೆಮ್ಮದಿ ಇಲ್ಲ. ಆ ರೀತಿ ಮಾಡೋದು ಬಹಳ ಅಸಹ್ಯ ಅನ್ಸುತ್ತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇದೊಂದು ಅತ್ಯಂತ ಕರಾಳ ದಿವಸ, ಕರಾಳ ವಿಷಯ ಅಂತಾನೆ ಹೇಳ್ಬೋದು. ಅಷ್ಟು ಕಷ್ಟಪಟ್ಟು ಇದ್ದಾಗಲೂ ಕೂಡ ಕಷ್ಟಪಟ್ಟಿದ್ದಾರೆ ವಿಷ್ಣುವರ್ಧನ್ ಅವರು. ಆಮೇಲೆ ಸತ್ತ ಮೇಲೂ ಇಂಥ ಅನು ಅವಮಾನಗಳನ್ನ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಆ ಪುಣ್ಯಾತ್ಮ ಯಾಕಾರ ನಮ್ಮ ಕನ್ನಡದಲ್ಲಿ ಹುಟ್ಬಿಟ್ರೋ ಅಂತ ಅನ್ಸ್ಬಿಡುತ್ತೆ. ಯಾಕೆ ನಮ್ಮ ಕನ್ನಡದಲ್ಲಿ ಹುಟ್ಟಿದ್ರೋ ಅಂತ ಅನ್ಸ್ಬಿಡುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಕನ್ನಡದಲ್ಲಿ ಹುಟ್ಟಿ ಕನ್ನಡಕ್ಕಾಗಿ ತಾನೆಲ್ಲ ಶ್ರಮಿಸಿ ಸಿನಿಮಾಗಳನ್ನ ಮಾಡಿ ಕನ್ನಡಕ್ಕಾಗಿ ತಾನೂ ಕೂಡ ಏನೋ ಸ್ವಲ್ಪ ಕೊಡುಗೆಗಳನ್ನ ಕೊಟ್ಟು, ತಾನು ಇದ್ದಾಗಲೂ ಕೂಡ ಯಾರಿಗೆ ಏನನ್ನೂ ಬಯಸದೆ ತಾನು ತನ್ನನ್ನು ನೋವು ಪಡ್ಕೊಂಡು ಪಾಪ ಸಮಾಧಿ ಆಗಿದ್ರು. ಆ ಸಮಾಧಿ ಕೂಡ ಅವತ್ತು ಇವತ್ತಿಲ್ಲ ಅಂತಂದ್ರೆ ಪಾಪ ಪುಣ್ಯಾತ್ಮ. ಸೊ ಇರ್ಲಿ, ಅದೆಲ್ಲ ಆಯ್ತು, ನೋವಿದೆ, ಮುಂದೆ ಒಂದು ಏನೋ ಒಂದು ದಾರಿ ಹುಡುಕಲೇಬೇಕು, ಹುಡುಕಿ ಅಭಿಮಾನಿಗಳ ಮನಸ್ಸಿಗೆ ಶಾಂತಿ ಆಗ್ಬೇಕು, ಅದ್ರ ಜೊತೆಗೆ ಎಲ್ರಿಗೂ ಒಳ್ಳೇದಾಗಬೇಕು. ಡಾಕ್ಟರ್ ವಿಷ್ಣುವರ್ಧನ್ ರವ್ರು ಯಾವತ್ತೂ ಕೂಡ ಅಚ್ಚಳಿಯದಂತೆ ಉಳಿದೇ ಉಳಿತಾರೆ. ಯಾಕಂದ್ರೆ ಅವ್ರನ್ನ ಪ್ರೀತಿಸೋ ಅಭಿಮಾನಿಗಳಿದ್ದಾರೆ ಪ್ರತಿಯೊಬ್ರು. ಅವ್ರ ಎದೆ ಮೇಲೆ ಟ್ಯಾಟ ಹಾಕೊಂಡು, ಕೈ ಮೇಲೆ ಬರ್ಕೊಂಡು, ಅವ್ರ ಹೆಸರಲ್ಲಿ ಸಿನಿಮಾ ಮಾಡ್ಕೊಂಡು ಎಲ್ಲ ಬೆಳ್ಕೊಂಡು ಬಂದಿದ್ದಾರೆ.
ಅರ್ಥ ಆಯ್ತಾ? ಆದರೆ ಇರಲಿ, ಆದರೆ ಈ ವಿಚಾರ ಮಾತಾಡಬೇಕಾಗಿದೆಯಲ್ಲ. ಅಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡಿ, Shivaraj Kumar ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿ, ನಮ್ಮ ಅಪ್ಪು ಬಗ್ಗೆ ಕೇವಲವಾಗಿ ಮಾತಾಡಿ ವಿಡಿಯೋ ಮಾಡಿದ್ದಾರೆ. ಇಲ್ಲಿ ರೆಡ್ ಮಾರ್ಕಲ್ಲಿ ಇದ್ದಾರಲ್ಲ ಅವರು, ಅವರು ತುಂಬ ವಯಸ್ಸಲ್ಲಿ ದೊಡ್ಡವರು ನಮಗಿಂತಲೂ. ಆದರೂ ಒಂದು ಮಾತು ಹೇಳ್ತೀನಿ, ಅಣ್ಣವರಿಗೆ ಏನಂತ ಮಾತಾಡಿದ್ದಾರೆ ಅಂತ ನನ್ನ ಬಾಯಿಂದ ಹೇಳೋಕ್ಕೂ ಅಸಹ್ಯ ಅನ್ಸುತ್ತೆ, ನಾನು ಹೇಳೋದೂ ಇಲ್ಲ. ಆ ವಿಡಿಯೋ ನಿಮ್ಗೆ ಇವತ್ತೆಲ್ಲ ನಾಳೆ ಸಿಗುತ್ತೆ, ಅದನ್ನು ನೋಡಿ. ಆ ವ್ಯಕ್ತಿದು ಆ ವ್ಯಕ್ತಿ ವಿಡಿಯೋ ಕೂಡ ಹಾಕಲ್ಲ, ಯಾಕಂದರೆ ಪ್ಲಾಟ್ಫಾರ್ಮಲ್ಲಿ ಉಳ್ಕೊಂಡು ಬಿಡ್ತಾವೆ. ಒಮ್ಮೆ ಹಾಕಿದ್ವಿ ಅಂದರೆ ಅವು ಸತತ ಉಳ್ಕೊಂಡು ಬಿಡ್ತವೆ. ಅವು ಅಣ್ಣವ್ರ ಬಗ್ಗೆ ಇನ್ನಷ್ಟು ಹೀಯಾಳನೆ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನಾನು ವಿಡಿಯೋ ಅವ್ರ ವಿಡಿಯೋ ಅಪ್ಲೈ ಮಾಡಲ್ಲ. ಕೆಲವೊಂದಿಷ್ಟು ಕಡೆ ಅಪ್ಲೈ ಆಗಿದೆ, ಹೋಗಿ ನೋಡಿ, ಚೆಕ್ ಮಾಡೋದು ಅವ್ರು ಏನೇನು ಮಾತಾಡಿದ್ದಾರೆ. ಕೆಟ್ಟ ಅಸಹ್ಯ ಅಸಹ್ಯ ಮಾತಾಡಿದ್ದಾರೆ. ಅಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ, Shivaraj Kumar ಅವ್ರ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ, ನಮ್ಮ ಅಪ್ಪು ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ. ದಯವಿಟ್ಟು ಇದನ್ನು ಬಿಟ್ಬಿಡಿ ಸರ್, ಒಳ್ಳೇದಲ್ಲ. Vishnuvardhan ಅಪ್ಪಾಜಿಯವರ ಸಮಾಧಿ ರಾತ್ರೋರಾತ್ರಿ ಮಾಯ ಆಗೋದಕ್ಕೂ ಅಣ್ಣವ್ರ ಹೆಸರನ್ನ ಇಲ್ಲಿ ತರೋದಕ್ಕೂ ಕಾರಣ ಏನು? ಏನು ಅಣ್ಣವ್ರು ಬಂದ್ಬಿಟ್ಟು ಅದನ್ನ ಸಮಾಧಿ ನಾಶ ಮಾಡಿದ್ರ? ಇಲ್ಲ ಶಿವರಾಜಣ್ಣವ್ರು ಹೋಗಿದ್ರ ಅಲ್ಲಿ? ಇಲ್ಲ ನಮ್ಮ ಅಪ್ಪು ಪುಣ್ಯಾತ್ಮ, ಆ ಪರಮಾತ್ಮ ಮೇಲ್ಗಡೆ ಇರುವಂಥ ಪರಮಾತ್ಮ ಪುಣ್ಯಾತ್ಮನು ತ ಆ ಪುನೀತ್ ರಾಜ್ಕುಮಾರ್ ಅವರನ್ನು ತಂದು ಇಲ್ಲಿ ಆ ಈ ವಿಚಾರದಲ್ಲಿ ಸಿಗಾಕಿಸ್ತಿರಲ್ಲ, ಯಾಕೆ ಸರ್ ಹಂಗೆ ಮಾಡ್ತೀರಾ? ಏನು ಅವ್ರು ಬಂದು ಸಮಾಧಿ ಹಾಳ ಮಾಡಿದ್ರ? ಇಲ್ಲ ಅಣ್ಣವ್ರೇನಾದರೂ ಬಂದಲ್ಲಿ ಸಮಾಧಿ ಹಾಳು ಮಾಡಿದ್ರ? ಇಲ್ಲ ದೊಡ್ಡ ಮನೆ ಕುಟುಂಬದವ್ರು ಯಾರಾದರೂ ಬಂದು ಸಮಾಧಿ ಹಾಳು ಮಾಡಿದ್ರ? ಮತ್ತು ಅವ್ರ ಹೆಸರಿಗೂ ಈ ಸಮಾಧಿ ಹಾಳಕ್ಕೂ ಯಾಕ್ರಿ ಆ ಥರ ಮಾಡ್ತೀರಾ? ಎಲ್ಲರೂ ಒಂದೇ ಇಲ್ಲಿ. ಅಣ್ಣವರು ಕನ್ನಡದವರೇ, ವಿಷ್ಣು ಅಪ್ಪಾಜಿನೂ ಕನ್ನಡದ ಕನ್ನಡದವರೇ, ಅಂಬಿ ಅಪ್ಪಾಜಿನೂ ಕನ್ನಡದವರೇ, ಶಂಕರ್ನಾಗಣ್ಣವರು ಕನ್ನಡದವರೇ, ಎಲ್ಲ ಈಗಿನ ಕಲಾವಿದರು ಕನ್ನಡದವರೇ. ನೋಡಿ, ಇದ್ದಾಗಲೂ ನೋವು ಪಟ್ಟಿದ್ದಾರೆ, ಅವ್ರು ಸತ್ ಮೇಲೂ ನೋವು ಪಡ್ತಿದ್ದಾರೆ. ಅದು ನಮಗೂ ನೋವಿದೆ, ಸಿಕ್ಕಾಪಟ್ಟೆ ನೋವಿದೆ ನಿಜ ಹೇಳ್ಬೇಕು. ಬಟ್ ಈಗ ಹೀಗಾಗೋಯ್ತು ಅಂತ ಅಣ್ಣವ್ರ ಕುಟುಂಬನ ಹೀಯಾಳನೆ ಮಾಡಿ ಒಂಥರ ಮೆರೆದು ಬಿಡ್ತೀವಿ, ಅಣ್ಣವ್ರ ಕುಟುಂಬನ ಹಾಳು ಮಾಡಬೇಕು ಅಂತಾಗಲಿ, ಅಣ್ಣವ್ರ ಕುಟುಂಬನ ಹೀಯಾಳನೆ ಮಾಡೋಕೆ ಇದೇ ಒಂದು ಅವಕಾಶ ಅಂತಾಗಲಿ, ದಯವಿಟ್ಟು ಆ ಥರ ಮಾಡಬೇಡಿ. ಅಣ್ಣವ್ರಿಗೂ ಅವ್ರದ್ದೇ ಆದಂತಹ ಕೊಡುಗೆ ಇದೆ, ಕನ್ನಡಕ್ಕೆ ಅವ್ರದ್ದೇ ಆದಂತಹ ಏನೋ ಬಿಟ್ಕೊಟ್ಟು ಹೋಗಿದ್ದಾರೆ. ಸೊ ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವ ಅವಶ್ಯಕತೆ ಮತ್ತು ಅದರ ಒಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಇದೆ. ಸುಮ್ಮನೆ ಅವ್ರ ಬಗ್ಗೆ ಹೀಯಾಳನೆ ಮಾಡಿ ಹಂಗೆ ಹಿಂಗೆ ಅಯೋಗ್ರು ಅದು ಇದು ಒಂದ ಎರಡ ಮಾತಿವರು ಎಲ್ಲ ಕೇಳಿದ್ರೆ ಮನ್ಸು ಹರ್ಟ್ ಆಗಿಬಿಡುತ್ತೆ. ಅಷ್ಟು ಹೀನಾಯವಾಗಿ ಮಾತಾಡಿದ್ದಾರೆ. ನಿಜಕ್ಕೂ ಕೂಡ ನಿಜಕ್ಕೂ ಕೂಡ ಹೇಳ್ತೀನಿ, ಯಾವತ್ತೂ ಕೂಡ ಅವಕಾಶ ಸಿಕ್ಕಾಗೆಲ್ಲ ದೊಡ್ಡ ಮನೆ ಹೆಸರನ್ನ ತರಕ್ಕೆ ಹೋಗ್ಬೇಡಿ.
ನೋಡಿ, ತಪ್ಪು ಮಾಡಿದರೆ ಅದು ಯಾವ ವ್ಯಕ್ತಿ ಆಗಿದ್ರೂ ಅದು ತಪ್ಪೆ. ಯಾವುದೇ ವ್ಯಕ್ತಿ ಆಗಿರಲಿ, ಅದು ಎಂಥವರೇ ಆಗಿರಲಿ, ಎಂಥ ಮನೆತನನೇ ಇರಲಿ, ಏನೇ ಇರಲಿ, ಬಟ್ ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಪ್ರೂವ್ ಇಲ್ಲ ಅಂದರೆ ಅಥವಾ ಅದಕ್ಕೆ ಸಾಕ್ಷಿಗಳಿಲ್ಲ ಅಂದರೆ ದಯವಿಟ್ಟು ಅವ್ರ ಬಗ್ಗೆ ಹೇಳನೆ ಮಾಡಬೇಡಿ. ಅದರಲ್ಲೂ ಅಣ್ಣವ್ರ ಬಗ್ಗೆ ಮಾತಾಡೋ ಅಂಥ ಯೋಗ್ಯತೆ ಸೊ ದಯವಿಟ್ಟು ಬೆಳೆಸ್ಕೊಳ್ಬೇಡಿ. ನೀವು ಯಾರ ಬಗ್ಗೆನಾರ ಮಾತಾಡಿ, ಬಟ್ ಅಣ್ಣವ್ರ ಬಗ್ಗೆ ಆಗಲಿ, ವಿಷ್ಣು ಅಪ್ಪಾಜಿ ಬಗ್ಗೆ ಆಗಲಿ, ಅಂಬಿ ಅಪ್ಪಾಜಿ ಬಗ್ಗೆ ಆಗಲಿ, ಸೊ ಶಂಕರ್ನಾಗ್ ಅಪ್ಪಾಜಿ ಬಗ್ಗೆ, ಇವ್ರ ಬಗ್ಗೆ ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಿ. ಯಾಕಂದರೆ ನಮ್ಮ ಕನ್ನಡ ಚಿತ್ರರಂಗದ ಬುನಾದಿನೇ ಅವರು. ಅವ್ರ ಬಗ್ಗೆ ಮಾತಾಡಿ ಆ ಕಲಾದೇವಿಗೆ ಸಿಟ್ಟು ಬರೋ ಹಾಗೆ ಮಾಡಿ ನಮ್ಮ ಕನ್ನಡದಲ್ಲೇ ಕಲಾವಿದರೇ ಉಳ್ಕೊಳ್ಳದೇ ಇರೋ ಹಾಗೆ ಆಗ್ಬಿಡ್ಬಾರ್ದು ಅನ್ನೋದೇ ನನ್ನ ಆಶೆ. ದಯವಿಟ್ಟು ಆ ಅವ್ರು ಕೊಟ್ಟಿರ್ತಕ್ಕಂತಹ ಮರ್ಯಾದೆ ಕಲಾಭೂಮಿ ರಂಗಭೂಮಿಗೆ ನಮ್ಮದು ಕೂಡ ಇರಲಿ ಅನ್ನೋದೇ ನನ್ನ ಆಶೆ. ಇಷ್ಟು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಯಾರು ನೊಂದ್ಕೋಬೇಡಿ, ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಬೇಡಿ, ಓಕೆನಾ? Thank you. ಮತ್ತೆ ಸಿಗ್ತೀನಿ. ನಮಸ್ಕಾರ.